ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಆರಾಮಾಗಿದ್ದೀರ ತಾನೇ? ನಾನಿವತ್ತು raagi manni ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ರಾಗಿಯನ್ನು 1 ಗಂಟೆಗಳ ಕಾಲ ನೆನೆಸಿಡಬೇಕು. ನಂತರ ಮಿಕ್ಸಿಗೆ ರಾಗಿಯನ್ನು ಹಾಕ್ಕೊಂಡು ಅದಕ್ಕೆ ತೆಂಗಿನಕಾಯಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನಯವಾಗಿ ರುಬ್ಕೊಳ್ಬೇಕು. ನಂತರ ಒಂದು ಬಾಣಲೆಗೆ ಬೆಲ್ಲ ಹಾಕಿ ಈ ಮಿಕ್ಸ್ ಮಾಡಿಕೊಂಡ ರಾಗಿ ನೀರನ್ನು ಸೋಸ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸೋಸ್ಕೊಳ್ಬೇಕು. ಜಾಸ್ತಿ ದಪ್ಪನೂ ಇರಬಾರ್ದು. ನಯವಾಗಿ ಸೋಸ್ಕೊಂಡು ಅದು ತೆಂಗಿನಕಾಯಿ ಸ್ವಲ್ಪ ಹಾಕೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನಂತರ ಸ್ಟವ್ ಆನ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಬೇಕು. ಕೈ ಬಿಡಬಾರ್ದು, ಕಲಿಸ್ತಾ ಇರಬೇಕು. ಕೊನೆಯವರೆಗೂ ಕಲಿಸ್ತಾನೆ ಇರಬೇಕು. ಕಲಸಿದ ನಂತರ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ತಾ ಒಂದು ಬಾಳೆ ಎಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಸವರಿ ಬಿಸಿ ಇರುವಾಗಲೇ ಬಾಳೆ ಎಲೆಗೆ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಹೆಚ್ಚಿಗೆ ತುಪ್ಪ ಹಾಕ್ಕೊಂಡ್ರೂ ಒಳ್ಳೆಯದು. ತುಪ್ಪ ಹಾಕಿದ ನಂತರ ಹಾಗೆ ತಣ್ಣಗಾಗಲು ಬಿಡಿ.
ತುಂಬ ಸ್ಮೂತಾಗಿರುತ್ತೆ, healthy food ಆಗಿರುತ್ತೆ ಇದು. ಬಾಳೆ ಎಲೆ ರುಚಿನೂ ಬರುತ್ತೆ, ತುಂಬ ಸ್ಮೂತಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ, ಈ ಸ್ವೀಟ್ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಒಳ್ಳೆ ಒಳ್ಳೆ ಕಾಯಿಸಿದರೆ ಒಳ್ಳೆಯದಾಗಿರುತ್ತೆ, ಸ್ಮೂತಾಗಿ ಬರುತ್ತೆ, ಜೀವಕ್ಕೂ ಒಳ್ಳೆಯದು, ಜೀವಕ್ಕೆ ತಂಪಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬರ್ತದೆ ನೋಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you for watching my video.